Eggs ತಿನ್ನೋದ್ರಿಂದ pregnancy ಯಲ್ಲಿ heat ಆಗ್ತದೆ ಅಂತಕ್ಕಂಥ ಒಂದು ಭಯಂಕರ ತಪ್ಪು ಕಲ್ಪನೆ ನಮ್ಮ ಉತ್ತರ Karnataka ದಲ್ಲಿದೆ. ದಯವಿಟ್ಟು ತಿಳ್ಕೊಳ್ಳಿ, ತಾವು ಎಗ್ಗನ್ನು ಬಾಯ್ಲ್ ಮಾಡಿ ಅಥವಾ ಆಮ್ಲೆಟ್ ಮಾಡಿಕೊಂಡು ಪ್ರತಿದಿನ pregnancy ಯಲ್ಲಿ ತಗೊಳ್ಳೋದ್ರಿಂದ ಕೂಡ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಎಗ್ ಒಂದು ಒಳ್ಳೆಯ ಪ್ರೋಟೀನ್ ಸೋರ್ಸ್ ಆಗಿರೋದ್ರಿಂದ ಮತ್ತು ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಮತ್ತು ಅಮೈನೋ ಆಸಿಡ್ಸ್ ಇರೋದ್ರಿಂದ ಮತ್ತು ಸಾಕಷ್ಟು ಒಳ್ಳೆಯ ವೈಟಮಿನ್ಗಳು ಕೂಡ ಇರೋದ್ರಿಂದ ಮತ್ತು ಇದು ಚೀಪೆಸ್ಟ್ ಪ್ರೋಟೀನ್. ಹಾಗಾಗಿ ತಾವು ಎಗ್ ಸೇವನೆ ಮಾಡೋಕ್ಕೆ pregnancy ಯಲ್ಲಿ ಯಾವುದೇ ರೀತಿ ಭಯ ಬೇಡ. ಕೆಲವರು ಹಸಿಯಾಗಿ ತಿನ್ನೋದ್ರಿಂದ, ಅಂದರೆ ಅದನ್ನು ಬೇಯಿಸ್ಕೊಳ್ಳದೆ ಅಥವಾ ಆಮ್ಲೆಟ್ ಮಾಡ್ಕೊಳ್ಳಾರ್ದೆ ನೇರವಾಗಿ ತಿನ್ನೋ ಹ್ಯಾಬಿಟ್ ಇದ್ದರೆ ದಯವಿಟ್ಟು ಅದನ್ನು ಮಾಡಬೇಡಿ. ಯಾಕೆಂತಂದರೆ ಕೆಲವು ವೈಟಮಿನ್ಗಳು ಅಬ್ಸಾರ್ಬ್ ಆಗೋದಿಲ್ಲ. ಹಾಗಾಗಿ ಬಾಯ್ಲ್ ಮಾಡಿದ ಎಗ್ ಆಗಲಿ ಅಥವಾ ಆಮ್ಲೆಟ್ ಮಾಡಿದ ಎಗ್ ಆಗಲಿ pregnancy ಯಲ್ಲಿ ಟೋಟಲಿ ಸೇಫ್.